ಟಿ ಸಿ, ಇವತ್ತು ಎಲ್ಲಿಗೆ ನಮ್ಮ ಪಯಣ?
ನಮಸ್ಕಾರ. ಚಿಕ್ಕಮಂಗ್ಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ವಿಪರೀತ ಥಂಡಿ, ಎಲ್ಲಿ ನೋಡಿದ್ರು ಕೆಸರು, ಎಲ್ಲಿ ಕಾಲಿಟ್ರು ನೀರು. ಈ ಥಂಡಿ ವೆದರಲ್ಲೂ ಒಂದು ಬೆಚ್ಚಗಿರೋ ಪ್ಲೇಸಿಗೆ ಬಂದಿದೀವಿ. ಸೊ ಏನ್ ಇವಳು ಥಂಡಿ ಬೆಚ್ಚಗೆ ಅಂತೆಲ್ಲ ಏನೇನೋ ಹೇಳ್ತಿದಾರೆ ಅನ್ಕೊಂಡ್ರ ಕನ್ಫ್ಯೂಸ್ ಆಗ್ಬೇಡಿ. Welcome back to my YouTube channel the Total Cost. ನನ್ನ ಹೆಸರು Gagana ಅಂತ. ನಾವಿವತ್ತು ಒಂದು ಮ್ಯೂಸಿಯಮಿಗೆ ಬಂದಿದ್ದೀವಿ. ಯಾವ ಮ್ಯೂಸಿಯಂ ಅಂತ ಏನಾದ್ರು ಗೆಸ್ ಮಾಡೋಕ್ಕಾಗುತ್ತಾ? ಓಕೆ, ಒಂದು ಹಿಂಟ್ ಕೊಡ್ತೀನಿ ನೋಡಿ. ಒಂದು ಪರ್ಟಿಕ್ಯುಲರ್ ಆಗಿ ಬೆಳೆಗೆ ಅಂತ, ಕ್ರಾಪಿಗೆ ಅಂತಾನೆ ಮಾಡಿರೋ ಮ್ಯೂಸಿಯಂ ಇದು. ಇಂಡಿಯಾದಲ್ಲಿ ಇನ್ನೆಲ್ಲೂ ಈ ಥರದ್ದೆಲ್ಲ ಮ್ಯೂಸಿಯಂ, ಒಂದು ಬೆಳೆಗೆ ಅಂತ ಒಂದು ಮ್ಯೂಸಿಯಂ ಕಟ್ಟಿದ್ದಾರೆ ಅಂದ್ರೆ ಇನ್ನೆಲ್ಲೂ ಇಲ್ಲ, ಅದು ನಮ್ಮ ಚಿಕ್ಕಮಂಗ್ಳೂರಲ್ಲೇನೆ. ಚಿಕ್ಕಮಗಳೂರು ಅಂದ ತಕ್ಷಣ ಏನಾದರೂ ಒಂದು ಐಡಿಯಾ ಬರುತ್ತಾ ನಿಮಗೆ? Obvious, it's very much obvious. ಇರೋದು ಇಲ್ಲಿ ಕಾಫಿ ಮ್ಯೂಸಿಯಂ ಅಲ್ಲಿ. ಟನ್. ಇದು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಮಾತ್ರ ಇರೋದು. ಇವ್ರದ್ದು ಇಂಟೆನ್ಷನ್ ಏನು ಅಂತ ಹೇಳಿದ್ರೆ, ಚಿಕ್ಕಮಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಕಾಫಿ ಪ್ಲಾಂಟರ್ಸ್ ಇದ್ದಾರೆ. ಅವರಿಗೆ ಸೈಂಟಿಫಿಕ್ ಮೆಥಡ್ ಇಂದ ಯಾವ್ಯಾವ ತರ ಕಾಫಿನ ಆನ್ಯುಯಲ್ ಆನ್ಯುಯಲ್ ಕ್ರಾಪ್ನ ಜಾಸ್ತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲಿ ಕೊಡ್ತಾರೆ. ಮತ್ತೆ ಕಾಫಿ ಗ್ರೇಡಿಂಗ್ ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಇಲ್ಲಿ ಒಳಗಡೆ ಲ್ಯಾಬ್ ಕೂಡ ಉಂಟು. ಆ ಕಾಫಿ ಗ್ರೇಡಿಂಗ್ ಮಾಡ್ಬಿಟ್ಟು ಅದು ಕಾಫಿದು ಕ್ವಾಲಿಟಿ ಹೇಗಿದೆ ಅಂತ ಗ್ರೇಡಿಂಗ್ ಹಾಕಿ ಕೊಡ್ತಾರೆ. ಯಾರಾದ್ರು ಟೀಚರ್ಸ್ ನನ್ನ ವಿಡಿಯೋ ನೋಡ್ತಾ ಇದ್ರೆ ಮೇ ಬಿ ನಿಮ್ ಮಕ್ಳನ್ನ ಹಾಫ್ ಡೇ, ಹಾಫ್ ಡೇನು ಹಿಡಿಯಲ್ಲ, ಒಂದು ಟೂ ಅವರ್ಸ್ ಸ್ಟಡಿ ಟೂರ್ ಅಂತ ಇಲ್ಲಿ ಕರ್ಕೊಂಡ್ ಬರ್ಬೋದು. ಇಪ್ಪತ್ತು ರೂಪಾಯಿ ಇರುತ್ತೆ ಒಂದು ಸ್ಟೂಡೆಂಟ್ಗೆ ಇಲ್ಲಿ. ಕಾಫಿ ಬಗ್ಗೆ ಇನ್ಫಾರ್ಮೇಶನ್ ಕಂಪ್ಲೀಟ್ ಸ್ಕ್ರ್ಯಾಚ್ ಇಂದ ಇನ್ಫಾರ್ಮೇಶನ್ ಕೊಡ್ತಾರೆ ಇಲ್ಲಿ. ನಮ್ಮೂರಲ್ಲೇ ಇದ್ಬಿಟ್ಟು ನಮ್ಮ ಮಕ್ಳಿಗೆ ಕಾಫಿ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಇಲ್ಲ ಅಂದ್ರೆ ಒಂಥರ ನ್ಯಾಯ ಅನ್ಸಲ್ಲ ಅಲ್ವಾ? ಒಂದ್ಸಲ ಕರ್ಕೊಂಡ್ ಬನ್ನಿ ಇವ್ರನ್ನ. ಬನ್ನಿ, ಒಳಗಡೆನೂ ಹೋಗ್ಬಿಟ್ಟು ತೋರಿಸ್ತೀನಿ ಯಾವ್ಯಾವ ತರ ಇದೆ ಅಂತ. ಬನ್ನಿ ಕ್ಯಾಮ್ರಾಮನ್. ಕಾಫಿದು ಘಮ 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 ಅಂತ ಇದೆ. ಎಂಟ್ರೆನ್ಸ್ ಅಲ್ಲಿ ಕಾಫಿ ಶಾಪ್ ಇಂಡಿಯಾ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಸೊ ಇದರಲ್ಲಿ ಯಾವ್ಯಾವ ರೀಜನ್ ಅಲ್ಲಿ ಯಾವ್ಯಾವ ಡಿಫ್ರೆಂಟ್ ಟೈಪ್ ಆಫ್ ಕಾಫೀಸ್ನ ಬೆಳೀತಾರೆ ಅಂತ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದೊಂದು ಅಣ್ಣಮಲೈ ರೀಜನ್ ಅಂತೆ, ಅರಕು ವ್ಯಾಲಿ, ಬಾಬಾ ಬುಡನ್ಗಿರಿ, ಇದು ಚಿಕ್ಕಮಂಗ್ಳೂರಿಗೆ ಬರುತ್ತೆ ನೋಡಿ. Main type of coffee Arabica, Brahmaputra, ಇಲ್ಲೂ main type of coffee Arabica.
ಮಂಜರಾಬಾದು, ಕೂರ್ಗಲ್ ನೋಡಿ, ಕೂರ್ಗಲ್ಲಿ ಬೋತ್ ರೊಬಸ್ಟಾ ಮತ್ತು ಅರೇಬಿಕಾ ಎರಡು ಟೈಪನ್ನು ಕಾಫೀಸ್ ಬೆಳೀತಾರಂತೆ. ಅಕ್ರಾಸ್ ಇಂಡಿಯಾ ಯಾವ್ಯಾವ ಟೈಪ್ ಕಾಫಿ ಬೆಳೀತಾರೆ ಯಾವ್ಯಾವ ರೀಜನ್ ಅಲ್ಲಿ ಅಂತ ಒಂದು ಸ್ನ್ಯಾಪ್ಶಾಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಕಾಫಿ ಕ್ವಾಲಿಟಿ ಲ್ಯಾಬ್ ಅಂತ. ಇಲ್ಲಿ ಕಾಫಿದು ಕ್ವಾಲಿಟಿ ಚೆಕ್ ಮಾಡ್ತಾರೆ ಮತ್ತು ಅದು ಕ್ವಾಲಿಟಿ ಚೆಕ್ ಮಾಡ್ಬಿಟ್ಟು ಅದಕ್ಕೆ ಗ್ರೇಡಿಂಗ್ ಕೂಡ ಹಾಕೊಡ್ತಾರೆ. ಜಾಸ್ತಿ ಗ್ರೇಡಿಂಗ್ ಇರೋ ಕಾಫಿ ಬೀಜ ಅಂದ್ರೆ ಅದಕ್ಕೆ ಜಾಸ್ತಿ ರೇಟ್ ಇರುತ್ತೆ, ಗುಡ್ ಕ್ವಾಲಿಟಿ ಕಾಫಿ ಅಂತ ಕನ್ಸಿಡರ್ ಮಾಡ್ತಾರೆ ಇಲ್ಲಿ. ಇಲ್ಲೆಲ್ಲ ಮೀಟರ್ಸ್, ಇದೆಲ್ಲ ನೋಡಿ, ಇದು ಮೀಟರ್ಸ್ ಇಟ್ಟಿದ್ದಾರೆ. ಕಾಫಿದು ಮಾಯಿಶ್ಚರ್ ಚೆಕ್ ಮಾಡೋ ಮೀಟರ್ಸ್ ಇದು, ಮಾಯಿಶ್ಚರ್ ಮೀಟರ್ಸ್ ಅಂತ. ಇಲ್ಲಿ ಮೆಜರಿಂಗ್ ಜಾರ್ಸ್ ಇಟ್ಟಿದ್ದಾರೆ ನೋಡಿ, ಮೆಜರ್ ಮಾಡೋ ಜಾರ್ಸ್ ಇದು ಒಂದು ಲೀಟರ್ ಇಂದ. ಇದು ಚೆರಿ, ಕಾಫಿ ಚೆರಿ ಇದು. ಇದನ್ನು ಇನ್ನೂ ಪೀಲ್ ಮಾಡಿಲ್ಲ. ಪಾರ್ಚ್ಮೆಂಟ್ ಮಾಡಿಬಿಟ್ಟು ಆಮೇಲೆ ಈ ಥರ ಕಾಣಿಸ್ತಿದ್ದು. ಇದು ರೊಬಸ್ಟಾದು, ಇದು ಅರೇಬಿಕಾದು. ಓಕೆ, ಇದು ನೋಡಿ, ಇದು ಸೀವ್ಸ್, ಜರಡಿ ಅಂತಾರಲ್ಲ, ಜರಡಿದಿದು. ಡಿಫ್ರೆಂಟ್ ಡಿಫ್ರೆಂಟ್ ಸೈಜಿಂದು ತೂತಗಳಿರುತ್ತೆ ಇದರಲ್ಲಿ, ಹೋಲ್ಸ್ ಇರುತ್ತೆ. ಯಾವ್ಯಾವ ಸೈಜಿನ ಕಾಫಿ ಬೀಜಗಳಿರುತ್ತೆ ಅದನ್ನು ಮೆಷರ್ ಮಾಡೋದಕ್ಕೆ ಈ ಸೀವಲ್ಲಿ ಇಟ್ಬಿಟ್ಟು, ಜರಡಿಲಿ ಇಟ್ಬಿಟ್ಟು ಜಾಲಿಸ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಸೈಜಿಂದ ಕಾಫಿ ಬೀಜ ಇದರಿಂದ ನಾವು ತೆಗಿತೀವಿ. ಓಕೆ, ಇದು ಅರೇಬಿಕಾ ಕಾಫಿದು ಇಟ್ಟಿದ್ದಾರೆ ಇಲ್ಲಿ. ಇದೆಲ್ಲ ಗ್ರೇಡಿಂಗ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ ಆವಾಗಲೇ, ನೋಡಿ ಇದು ಗ್ರೇಡಿಂಗ್ ಮಾಡಿ ಕ್ವಾಲಿಟಿ ಚೆಕ್ ಮಾಡಿ ಇಟ್ಟಿದ್ದಾರೆ. ಇದು ಅರೇಬಿಕಾದಿದು ನೋಡಿ, ಇದು ಡಬಲ್ ಎ, ಇದು ಸಿಂಗಲ್ ಎ. ಇದು ಡಬಲ್ ಎ ಅಂದರೆ ಮೇ ಹೈ ಕ್ವಾಲಿಟಿ ಕಾಫಿ ಗ್ರೇಡಿಂಗ್ ಇರುತ್ತೆ. ಇದು ಸಿಂಗಲ್ ಎ. ಇದು ಬಂದು ರೋಬಸ್ಟಾದು ಅದೇ ಥರ ಗ್ರೇಡಿಂಗ್ ಕೊಟ್ಟಿದ್ದಾರೆ. ಇದು ರೋಬಸ್ಟಾದು ಗ್ರೇಡಿಂಗ್ ಕೊಟ್ಟಿದ್ದಾರೆ. A grading, B grading, double A grading ಅಂತ. ಓಕೆ ನೋಡಿ, ಎರಡು ರೋಸ್ಟಿಂಗ್ ಮಷೀನ್ ಇಟ್ಟಿದ್ದಾರೆ. ಒಂದು ಗ್ಯಾಸಿಂದ್ರಲ್ಲಿ ರೋಸ್ಟ್ ಮಾಡಿದ್ರೆ ಮ್ಯಾನ್ಯುವಲ್ ಆಗಿ ತಿರ್ಗಿಸೋದಿದೆ ಇಲ್ಲಿ ನೋಡಿ ಈ ಥರ. ಇದು ಎಲೆಕ್ಟ್ರಿಕ್ ಇಂದು ಹಾಟ್ ಏರ್ ರೋಸ್ಟರ್ ಅಂತ ಎರಡು ಮಷಿನ್ ಇಟ್ಟಿದ್ದಾರೆ, ರೋಸ್ಟಿಂಗ್ ಮಷೀನ್. ಇದು ಕರೆಂಟಿಗೆ ಕನೆಕ್ಟ್ ಮಾಡಿದ್ದಾರೆ, ಇದು ಗ್ಯಾಸಿಂದು. ಈ ಡ್ರಮ್ಮಲ್ಲಿ ಹಾಕಿ ರೋಸ್ಟ್ ಮಾಡಿದ್ಮೇಲೆ ನೋಡಿ ಈ ಥರ ಬ್ರೌನ್ ಕಲರ್ ಆಗಿರುತ್ತೆ. ಇದು ರೋಸ್ಟೆಡ್ ಕಾಫಿ ಇದು. ಓಕೆ, ಇದು ನೋಡಿ ರೋಸ್ಟೆಡ್ ಕಾಫಿ ಇದೆ. ಇದು ರೋಸ್ಟ್ ಆದಮೇಲೆ ನೋಡಿ ಈ ಥರ ಕಂಪ್ಲೀಟ್ಲಿ ಬ್ರೌನ್ ಕಲರ್ ಆಗುತ್ತೆ. ಬ್ರೌನ್ ಕಲರ್ ಇದು ಈ ಪುಡಿ ಮಾಡಿದ್ರೆ ಇದು ಕಾಫಿ, ಫಿಲ್ಟರ್ ಕಾಫಿ. ಇದು ಪುಡಿ ಮಾಡಿದ್ಮೇಲೆ ಇದು pure hundred percent coffee powder. ಇದು ಹೊರಗಡೆ ಸಿಗೋದೆಲ್ಲ ಕಾಫಿ ಪೌಡರು ಚಿಕೋರಿ ಆ್ಯಡ್ ಮಾಡಿರ್ತಾರೆ. ಸೊ ಚಿಕೋರಿ ನಾವು ಜಾಸ್ತಿ ಆ್ಯಡ್ ಮಾಡಿದಷ್ಟು ರುಚಿ ಚೆನ್ನಾಗಿರುತ್ತೆ, but it's not good for health. ಇದು ಚಿಕೋರಿದು ಪೌಡರ್, ಇದನ್ನು ಇದನ್ನು ಮಿಕ್ಸ್ ಮಾಡಿದ್ರೆ ಕಾಫಿ ಟೇಸ್ಟ್ ಚೆನ್ನಾಗಿರುತ್ತೆ. ಚಿಕೋರಿ ನೋಡಿ ಹೀಗಿರುತ್ತಂತೆ.
ಇಲ್ಲಿ ಇದನ್ನು ಪೌಡರ್ ಮಾಡಿ ರೋಸ್ಟ್ ಮಾಡಿ ಪೌಡರ್ ಮಾಡಿದರೆ ಬ್ರೌನ್ ಕಲರ್ ಇರುತ್ತೆ. ರಾ ಆಗಿ ಚಿಕೋರಿ ರೂಟ್ಸು ನೋಡಿ ಈ ಥರ ಇರುತ್ತೆ. ಓಕೆ, ಆವಾಗ ತೋರಿಸಿದ್ದು ಮ್ಯಾನ್ಯುವಲ್ಲಿಂದ ರೋಸ್ಟರ್ಸು, ಇದೆಲ್ಲ ಆಟೋಮ್ಯಾಟಿಕ್ ರೋಸ್ಟರ್ ಮಿಷಿನ್ಸ್ ಅಂತೆ. ನೋಡಿ ಇದು ಯಾವ ಥರ ಇದೆ. ರೋಸ್ಟ್ ಆಗಿಬಿಟ್ಟು ಈ ಕಡೆ ಈ ಡ್ರಮ್ಮಿಂದ ಎಕ್ಸಿಟ್ ಆಗುತ್ತೆ. ಕಾಫಿ ರೋಸ್ಟ್ ಆಗಿರುತ್ತಲ್ಲ, ರೋಸ್ಟ್ ಆದಮೇಲೆ ಈ ಗ್ರೈಂಡರಿಗೆ ಹಾಕಿ ಪುಡಿ ಮಾಡ್ತಾರೆ. ನೋಡಿ ಇದೊಂಥರ ಗ್ರೈಂಡರು, ಇದೊಂಥರ ಗ್ರೈಂಡರ್ ಇದೆ. ಮೇ ಬಿ ಇದು ಹೊಸ ವರ್ಷನ್ ಗ್ರೈಂಡರ್ ಇರುತ್ತೆ. ಇದು ಮ್ಯಾನ್ಯುಯಲ್ ಅಂತ ಅನಿಸುತ್ತೆ. ನೋಡಿ ಇದು ಗ್ರೈಂಡಿಂಗಿಗೆ ಯಾವ ಸೈಜ್ ಬೇಕು ಅಂತ ಅದನ್ನು ಸೆಟ್ ಮಾಡ್ಕೊಳೋದು ಇರ್ಬೋದು. ಇದನ್ನು ನೋಡಿ ಮ್ಯಾನ್ಯುಯಲ್ ಸಿವರ್ ಅಂತ ಅಲ್ಲಿ ತೋರಿಸಿದ್ನಲ್ಲ ಜರಡಿ ಅಂತ. ಗ್ರೈಂಡ್ ಮಾಡಿರೋ ಪುಡಿನ ಇದ್ರೊಳಗೆ ಹಾಕಿದ್ರೆ ಒಂದೇ ಸೈಜಿನ ಪುಡಿಗಳು ಬಂದು ಒಂದು ಒಂದೊಂದು ಜ ಒಂದೊಂದು ಕಂಟೈನರಲ್ಲಿ ಒಂದೊಂದು ಒಂದೊಂದು ಕಂಟೈನರಲ್ಲಿ ಬಂದು ಸ್ಟೋರ್ ಆಗುತ್ತೆ. ಅದರೊಳಗಡೆ ಹಾಕ್ಬಿಟ್ಟು ಹಿಂಗೆ ತಿರುಗಿಸ್ಬೇಕು. ಹಿಂಗೆ ಶೇಕ್ ಆದಾಗ ಯಾವ್ಯಾವ ಸೈಜಿಂದು ಪುಡಿಗಳಿರುತ್ತೋ ಅದೆಲ್ಲ ಬಂದುಬಿಟ್ಟು ಒಂದೊಂದು ಕಂಟೈನರಲ್ಲಿ ಸ್ಟೋರ್ ಆಗುತ್ತೆ. ನೋಡಿ ಇಲ್ಲಿ ನಮ್ಮ ಅಜ್ಜಿ ಕಾಲದ್ದು ಕಂಪ್ಯೂಟರ್, ಚಾರ್ಲ್ಸ್ ಬ್ಯಾಬೇಜ್ ಅವರು ಇದನ್ನೇ ಕಂಡುಹಿಡಿದ್ರು ಅನಿಸುತ್ತೆ ಮೇ ಬಿ. ನೋಡಿ espresso machine, espresso, latte, cappuccino, plain coffee. ನೋಡಿ ಇದು ಕಾಫಿ ಬೀಜ ಇದೆಯಲ್ಲ, ಇದನ್ನು ಮಂಕಿ ಕಾಫಿ ಅಂತ ಕರೀತಾರೆ. ಸೊ ಎಸ್ಟೇಟ್ಗಳಲ್ಲಿ ಮಂಗಗಳು ಕಾಫಿ ಹಣ್ಣನ್ನು ತಿಂದ್ಬಿಟ್ಟು ಬೀಜಗಳನ್ನ ಉಗ್ದೋಗಿರುತ್ತೆ. ಸೊ ಆ ಬೀಜಗಳು ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್ ಬೀಜ ಅಂತ ಹೇಳ್ತಾರೆ. ಇದನ್ನು ಮಂಕಿ ಕಾಫಿ ಬೀಜಗಳು ಅಂತ ಕರೀತಾರೆ. ಇದಕ್ಕಿಂತ ಕಾಸ್ಟ್ಲಿ ನೋಡಿ ಇದು ಸಿವೆಟ್ ಕಾಫಿ ಅಂತ ಕರೀತಾರೆ. ಸೊ ಸಿವೆಟ್ ಅನ್ನೋ ಒಂದು ಬೆಕ್ಕಿನ ಜಾತಿ ಪ್ರಾಣಿ ಇದು. ಸೊ ಇದು ಕಾಫಿ ಹಣ್ಣನ್ನು ತಿಂದ್ಬಿಟ್ಟು ಬೀಜ ಡೈಜೆಷನ್ ಆಗೋದಿಲ್ಲ, ಅದನ್ನು ಎಕ್ಸ್ಕ್ರೀಷನ್ ಮೂಲಕ ಹೊರಗಡೆ ಕಳಿಸುತ್ತೆ. ಆ ಹೊರಗಡೆ ಕಳಿಸಿರೋದು ಎಕ್ಸ್ಕ್ರೀಟ್ ಇದೆಯಲ್ಲ, ಇದನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ ಅವರು. ಸೊ ಇದು ಒಂದು ಹತ್ತತ್ರ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ತನಕ ಕಾಫಿ ರೇಟ್ ಇರುತ್ತೆ ಇದು. ಇದು ತುಂಬ ಟೇಸ್ಟಿಯಾಗಿರುತ್ತಂತೆ. ನೋಡಿ ಬೇರೆ ಬೇರೆ ಥರದ್ದು ಕಾಫಿ ಫಿಲ್ಟರ್ಸ್ ಇದು. ಇದು ಇದೆಲ್ಲ ಸೌತ್ ಇಂಡಿಯಾದಲ್ಲಿ ಜಾಸ್ತಿ ಯೂಸ್ ಮಾಡೋದು ಕಾಫಿ ಫಿಲ್ಟರ್ಸ್. ಇದು ನೋಡಿ, ಇದು ನಮ್ಮ ಮನೆಯಲ್ಲೆಲ್ಲ ಯೂಸ್ ಮಾಡು ಮಾಡುವಂಥ ಕಾಫಿ ಫಿಲ್ಟರ್ಸ್ ಇದು. ಇದು ಎಲೆಕ್ಟ್ರಿಕ್ ಫಿಲ್ಟರ್ಸ್ ಇದು. ಇದು cook top coffee filters, stove ಮೇಲೆ ಇಟ್ಬಿಟ್ಟು ಕಾಫಿ ಫಿಲ್ಟರ್ ಮಾಡೋದು. ಹೀಗಿದೆ ನೋಡಿ ಈ ರೂಮ್. ಇದು ಲ್ಯಾಬ್, ಕಂಪ್ಲೀಟ್ಲಿ ಲ್ಯಾಬ್.
ನೋಡಿ, ಮೇನ್ ಮ್ಯೂಸಿಯಂ ಎಂಟ್ರೆನ್ಸ್ ಇದು. ಕಾಫಿ ಡಿಸೀಸಸ್, ಯಾವ್ಯಾವ ಥರ ರೋಗ ಬರುತ್ತೆ ಅನ್ನೋದಕ್ಕೆ ಒಂದು ಸ್ಯಾಂಪಲ್ಸ್ ಇಟ್ಟು ತೋರಿಸಿದ್ದಾರೆ. Brown root disease, leaf rust in Arabica, ಇದು brown eye spot, eye spot ಒಂಥರ ನೋಡಿ ರಸ್ಟಿಂಗ್ ಥರ ಆಗಿದೆ ಲೀವ್ಸ್ ಎಲ್ಲ. ಪೆಸ್ಟ್ ಇದು ಬೋರ್ಡ್, ಕಾಫಿ ಪೆಸ್ಟ್ ಇನ್ ಬೋರ್ಡು. ಯಾವ್ಯಾವ ಥರ ಕಾಫಿ ಬೀಜಕ್ಕೆ ಹುಳ ಹಿಡಿಯುತ್ತೆ ಅನ್ನೋ ಥರ. ನೋಡಿ ಇಲ್ಲಿ ಕಾಫಿ ಬಗ್ಗೆ ಇನ್ ಡೀಟೇಲ್ಸ್ ಬೇಕು ಅಂದ್ರೆ ಇಲ್ಲಿ ವಿಜುವಲ್ ಇಂದನೂ ಕೂಡ ಇಲ್ಲಿ ಹೇಳ್ತಾರೆ. ವಿಜುವಲ್ ಇನ್ಫಾರ್ಮೇಶನ್ ಇದು. ಕಾಫಿ ಹೇಗೆ ಬಂತು, ಕಾಫಿ ಪೌಡರ್ ಹೇಗೆ ಮಾಡ್ತಾರೆ, ರೋಸ್ಟಿಂಗ್ ಹೇಗೆ ಮಾಡ್ತಾರೆ, ಎಕ್ಸ್ಪೋರ್ಟ್ ಹೇಗೆ ಮಾಡ್ತಾರೆ, ಮಾರ್ಕೆಟ್ಸ್ ಹೆಂಗಿದೆ ಕಾಫಿದು ಅನ್ನೋದೆಲ್ಲ ಡೀಟೇಲ್ಸ್ ಕೊಡ್ತಾರೆ. ಅರೇಬಿಕಾ ಕಾಫಿಗೂ ಮತ್ತು ರೋಬೋಸ್ಟಾ ಕಾಫಿಗೂ ಏನು ಡಿಫ್ರೆನ್ಸ್ ಇದೆ ಅಂತ ಇಲ್ಲಿ ಪಿಕ್ಚರ್ ಸಮೇತ ಹಾಕಿ ತೋರಿಸಿದ್ದಾರೆ. ರೋಬೋಸ್ಟಾದು ಎಲೆಗಳು ನೋಡಿ ಒಂದು ಸ್ವಲ್ಪ ಉದ್ದ ಉದ್ದ ಉಂಟು, ಅರೇಬಿಕಾದು ಒಂದು ಸ್ವಲ್ಪ ಸಣ್ಣದುಂಟು ಮತ್ತು ಅಗಲ ಉಂಟು. ನೋಡಿ ಹ್ಯಾಂಡ್ ಗ್ರೈಂಡರ್ ಅಂತ ಎಷ್ಟು ಚಿಕ್ಕದುಂಟು. ಈ ಕಾಫಿ ಮ್ಯೂಸಿಯಂ ಅಡ್ರೆಸ್ ಬಂದ್ಬಿಟ್ಟು ಚಿಕ್ಕಮಗಳೂರಿನ ಜಿಲ್ಲಾ ಪಂಚಾಯತ್ ಪಕ್ಕದ ರೋಡಲ್ಲೇ ಉಂಟು. ಸ್ಟ್ರೈಟ್ ಹೋಗಿ ಡೆಡ್ ಎಂಡಲ್ಲಿ ಲೆಫ್ಟ್ ಹ್ಯಾಂಡ್ ಸೈಡಲ್ಲೇ ಸಿಗುತ್ತೆ ನಿಮಗೆ. ಈ ಕಾಫಿ ಬೋರ್ಡು ಸೆಂಟ್ರಲ್ ಗೌರ್ಮೆಂಟಿಗೆ ಅಫಿಲಿಯೇಷನ್ ಆಗಿದೆ. ಮಂಡೇ ಟು ಫ್ರೈಡೇ ವರ್ಕ್ ಮಾಡ್ತಾರೆ, ಸ್ಯಾಟರ್ಡೆ ಸಂಡೇ ರಜಾ. ಸೊ ಮಂಡೇ ಟು ಫ್ರೈಡೇ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದೂವರೆ ತನಕ ಓಪನ್ ಇರುತ್ತೆ. ಎಂಟ್ರಿ ಫೀಸ್ ಬಂದ್ಬಿಟ್ಟು ತರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಪರ್ ಪರ್ಸನ್ನು. ಮತ್ತು ನೀವೇನಾದ್ರು ಸ್ಟೂಡೆಂಟ್ ಆಗಿದ್ದರೆ ಇಪ್ಪತ್ತು ರೂಪಾಯಿ ಒಬ್ಬರಿಗೆ.
ನನಗೆ ಎಷ್ಟು ಇನ್ಫಾರ್ಮೇಶನ್ ಗೊತ್ತೋ ಅಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ನಾನು ಕೊಟ್ಟಿರೋ ಇನ್ಫಾರ್ಮೇಶನ್ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. Bye.